ಸುಮ್ನಿರಿ ಬಿಕ್ಕೆಮ್ಮ, ಸುಮ್ಕಿರಿ. ಯಾಕತ್ತೀರಿ? ಹತ್ತು ಹತ್ತು ಯಾಕೆ ಸುಸ್ತಾದಿರಿ? ಸುಮ್ಕಿರಿ.
ಹಲೋ ಕಣ್ಬಿಕ್ತೆಮ್ಮ, ಇವ್ರು ಇನ್ನೂ ಬರ್ನೇ ಇಲ್ವಲ್ಲ ಅಳಿಮಯ್ಯ, ಅದೆಷ್ಟೊತ್ತಲ್ಲ ಕಾಣೆ ಬರೋದಕ್ಕೆ. ಏನಾಗಿರೋದು ಏನೋ. ಅಯ್ಯೋ ಶಿವನೇ, ಅದಕ್ಕೆ ಏತ್ನೆ ಆಯ್ತಾ ಕುಂತದೆ. ಏನಾರೇ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ದದು ಏನೋ, ನಮ್ಮನ್ನು ಕರ್ಕೊ ಹೋಗ್ಲಿಲ್ಲ.
ಅವ ಸುಮ್ನಿರವ, ಏನು ಆಯ್ಕಿಲ್ಲ. ಯಾಕವ ಹೆಂಗಡಿಗೆ? ಸುಮ್ಕಿರು. ಏನು ಏನೋ ಬಂದ್ಮೇಲೆ ತನಗೆ ಗೊತ್ತಾಗೋದು, ಸುಮ್ಕಿರು. ಈಗಲೇ ಯಾಕೆ ಹಂಗ್ ಬೇಜಾರು ಮಾಡ್ಕೊಂಡು ಅಳ್ತಾ ಇದೀನಿ ನೀನು? ಸಿಕ್ಕಿಕ್ಕಿದ್ರೆ ಸುಮ್ಕಿರವ.
ಅಯ್ಯೋ ಶಿವನೇ, ಅಯ್ಯೋ ಅಯ್ಯೋ ಮುಂಡೆ ಮಗನೇ, ಅಯ್ಯೋ ಇದೇನ್ಲ ಇದು ನಿನ್ನ ಅವಸ್ಥೆ
ಮಗ? ಇದೇನ್ಲ ಇದು? ಅಯ್ಯಪ್ಪ, ಅಯ್ಯೋ ಕಾಲೇ ಇಲ್ವಲ್ಲಪ್ಪ ಮಗ, ಏನಾಯ್ತ್ಲ? ಸುಬ್ರಯ್ಯ, ಏನಾಯ್ತಪ್ಪ? ಏನಿದ್ ನಿನ್ನ ಅವಸ್ಥೆ?
ಇದೇನ್ಲ ಇದು ಎಲ್ಲ ಕಾಲು ಕಾಲೆಲ್ಲ?
ಅವ್ವ, ಕಾಲು, ನಾನು ಆಕ್ಸಿಡೆಂಟಲ್ಲಿ ಕಾಲು ಕಳ್ಕೊಬಿಟ್ಟೆ ಅವ್ವ, ಕಾಲು ಕಳ್ಕೊಬಿಟ್ಟೆ.
ಯಾಕ್ಲ ಮಗ, ಯಾಕ್ಲ, ಎಲ್ಗ್ಲ ಹೋಗಿದೆ ಎಷ್ಟು ದಿವಸ? ಎಲ್ಲ ಆಕ್ಸಿಡೆಂಟ್ ಆಯ್ತ್ಲ?
ಅಯ್ಯೋ ಸುಮ್ಮನಿರಿ ಈಗ. ಈಗ ಮನೆಗೆ ಬಂದಂತಾನೆ ತಳಾರ್ಕೆ ಕುತ್ಕೊಳ್ಳೋದೇನು ಮಾತಾಡಿವ್ರಿ? ಓ ಸುಮ್ಮನಿರಿ ಹೊಸ ದಿವಸ. ನೋಡಿ, ಯಾರು ಏನು ಕೇಳಬೇಡಿ ನನಗೆ. ಮೈಂಡ್ ತುಂಬ ಅಪ್ಸೆಟ್ ಆಗಿದೆ ನನಗೆ. ಅದದೇ ಅದದೇ ಪದೇ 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 ನೆನೆಸಿದ್ರೆ ನನಗೆ ನಿಜವಾಗ್ಲೂ ಆಗ್ತಾ ಇಲ್ಲ ನನಗೆ. ಎಲ್ಲ ತಡ್ಕೊಂಡಿರೋಕ್ಕೆ ಶಕ್ತಿ ಇಲ್ಲ ನನಗೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕೆ ನೀವು ಅರ್ಥ ಮಾಡ್ಕೋತಿಲ್ಲ? ನನ್ನ ಆ ವಿಷಯದ ಬಗ್ಗೆ ಏನು ಕೇಳಬೇಡಿ. ನಾನು ಹೇಳೋ ಪರಿಸ್ಥಿತಿಲೂ ಇಲ್ಲ ನಾನು. ಪ್ಲೀಸ್.
ಏನ್ ಪಿಳಿಸ್ಲ, ಏನ್ ಪಿಳಿಸು? ಅಲ್ಲ, ಬದ್ಕಾಡೋ ಬಾಳಾಡೋ ಮಗ ಗೇದಾಕ್ಬೇಕಾದ್ರೆ ಮಗ ಹಿಂಗ ಆದಾಗ ಎತ್ತ ತಾಯಿಗೆ ಹೆಂಗಾಗ್ಬೋದು, ಹೆಂಗ್ ಸಂಕಟ ಆಯ್ಕಿರಲ್ಲ. ಲೋಪರ್ ನನ್ನ ಮಗನೇ, ನಿನ್ ಬರೀ ಇದೇ ಆಗೋಯ್ತಲ್ಲ ಉದ್ದಿನ ಉದ್ದಿಕುವೆ. ಅಯ್ಯೋ ಲೋಪರ್ ನನ್ನ ಮಗನೇ ಕಣ್ ಹೋಗು, ಉದ್ದಾರ ಅದೀಯ ನೀನು. ಅಯ್ಯೋ ತೊಡಗಲ್ಲ, ಈ ಪರಿಸ್ಥಿತಿಲಿ ಬಂದಿದೆಯಲ್ಲ ನೀನು. ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗಪ್ಪ ಅನ್ಕೊಂಡು ಅಷ್ಟು ಹೇಳುದು ನನ್ನ ಮಾತು ಕೇಳಲಿಲ್ಲ. ಕೇಡ್ಗಾಲಕ್ಕೆ ನಾ ಮಟ್ಟ ಇತ್ತು ಅನ್ನಂಗೆ ಕಲಿಬಾರ್ದು ಕಲ್ತು ಇವತ್ತು ಈ ಥರ ಪರಿಸ್ಥಿತಿಲಿ ಬಂದು ಕುಂತಿದೆಯಲ್ಲ ನೀನು. ಹೆಂಗ್ಲ ನೋಡೋದು ನಿನ್ನ ಈ ಪರಿಸ್ಥಿತಿಲಿ? ಹೆಂಗ್ ನೋಡೋದು ನಿನ್ನ?
ಅವ್ವ, ನೀನು ಅಳ್ಬಿಡವ್ವ, ನೀನು ಅಳ್ಬೇಡ ಈಗ.
ಅಳದಲ್ಲ ಕಲ, ನಿನ್ನಂತ ಪಾಪಿ ನನ್ನ ಮಗನ ಎತ್ತರ ತಪ್ಪು ಇನ್ನೇನು.
ಬಿಕ್ಕೆಮ್ಮ, ಸುಮ್ ಕುತ್ಕೊಳ್ಳಿ ಈಗ. ಇಷ್ಟೊತ್ತ ಅಂತ ನನ್ನ ಮಗ ಬಂದ್ಬಿಟ್ಟು ಸಾಕು. ಕಾಲ್ ಮುರಿದೋಗಿರ್ಲಿ, ಕೈ ಮುರಿದೋಗ್ಲಿ, ಏನಾರೇ ಆಗ್ಲಿ, ನಾನು ಸಾಕತ್ತೀನಿ ನಾನು ಅಂತ ಅಂತಿರ್ತಾನೆ. ಈಗ ಬಂದಂತಾನೆ ನೋಡ್ಕೊಳ್ಳಿ. ಸುಮ್ನಿರಿ ಬಿಕ್ಕೆಮ್ಮ.
ಅಲ್ಲ ಕಣ್ ಬಿಕ್ತಿಯಮ್ಮ, ಈ ಪರಿಸ್ಥಿತಿ ಬಂದು ನಿಂತವನಲ್ಲ ಬಿಕ್ತಿಯಮ್ಮ ಇವನು, ಈ ಪರಿಸ್ಥಿತಿಲಿ ಬಂದು ನಿಂತವನಲ್ಲ, ಬಾಯಲ್ಲಿ ಮುಣ್ಣಾಕ.
ಆಯ್ತು, ಅದೇನ ಆಮೇಲೆ ಮಾತಾಡಕ್ಕಾಯ್ತು, ಸುಮ್ಕಿರಿ. ನೋಡಿ, ಈಗ ಅಲೆಯ ಕಾಲ್ ಕಳ್ಕೊಂಡು ಅಂತ ಕುಂತವನೆ. ಇನ್ನು ಅದ್ರ ಮೇಲೆ ಅದನ್ನ ನೀವು ಬೋದು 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 ಅದೇನೋ ಗಾಯದ ಮೇಲೆ ತಿರ್ಗವ ಮುಸಿ ಬಲ್ದಂಗ ಮಾಡಬೇಡಿ ನೀವು. ಆಗಿರೋ ಗಾಯ ಮೇಲೆ ಉಪ್ಪು ಸುರಿಯೋದ್ರಲ್ಲಿ ಏನು ಉಪಯೋಗ ಇಲ್ಲ. ಸುಮ್ಕಿರಿ, ತಲೆಗೆಡ್ಸ್ಕೋಬೇಡಿ ನೀವು, ತಲೆಗೆಡ್ಸ್ಕೋಬೇಡಿ, ಸುಮ್ಕಿರಿ. ಬಿಕ್ತೆ ಬಾ, ತಡರ್ಕ್ ಮಾತಾಡಕ್ಕಾಯ್ತದೆ. ಗಾಯತ್ರಿ, ಹೋಗು, ನೀರ್ ಕಾಯಿಸ್, ನೀರು ಹೋಗು, ಹೋಗ್ರವ, ನೀರ್ ಕಾಯಿಸ್ಕೊಡು ಹೋಗುವ, ನೀರು ಹೋಯ್ತದಂತೆ.
ಈ ಆಕ್ಳ ಮಗ ಹಿಂಗ್ ಮಾಡ್ಕೊ ಬಂದಿದ್ದಿ, ಕಾಲೆಲ್ಲ ಇನ್ನೊಂದು ಎಲ್ಲ ಕಾಲು.
ಅಕ್ಕ, ಕಾಲು ಎಲ್ಲ ಕಳ್ದೋಯ್ತು ಅಕ್ಕ, ಎಲ್ಲ ಕಳ್ದೋಯ್ತು. ಪ್ಲೀಸ್ ಅಕ್ಕ, ನಾನು ಆ ವಿಷಯದ ಬಗ್ಗೆ ಮತ್ತೆ ಮತ್ತೆ ಕೇಳಬೇಡಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ? ಪ್ಲೀಸ್.
ಅಯ್ಯೋ, ನಿನ್ ಬಾಯಲ್ಲಿ ಮುಣ್ಣಾಕಂತ ಹೋಗು, ನನ್ಗೆ ಗೊತ್ತು ಕಲ, ನೀನ್ ಕೇಳ್ಗಲ್ ಬುದ್ಧಿ ಕಲ್ತಿದ್ದಿ, ಕೇಳ್ಗಲ್ದಂಗೆ ಆಯ್ತದೆ ಅಂತ ನನ್ಗೆ ಗೊತ್ತಿತ್ತು, ಹಂಗೆ ಆಯ್ತು ಕಣ್, ಹೋಗು.
ಈಗ ಆಗಿದಾಯ್ತು, ಹೋಗಿದಾಯ್ತು.
ಗಾಯತ್ರಿ, ಕರ್ಕೊಂಡೋಗಿ ಒಳಕ್ಕೆ ಕರ್ಕೊಂಡೋಗಿ ಇಲ್ಲಿ ಬೈಲಿ ಮನ್ಸ್ಬಿಟ್ಟು ಬರೋದ.
ಹೋಗವೇ ಹೋಗು, ಅಲ್ಲಿ ಮಧ್ಯೆ ಮನೆ ಮಂಚದಲ್ಲ, ಅಲ್ಲಿಗೆ ಮನ್ಸೋಗಿ ಹೋಗು.
ಅಯ್ಯೋ ಬಿಕ್ತಮ್ಮ, ಮುಂಡೆ ಮಗ ಹಿಂಗೆ ಬಂದನ ಬಿಕ್ತಮ್ಮ. ಇರೋದಕ್ಕೆ ತಗೆ ನೆಗದ್ ಬಿದ್ದು ಹೋಗ್ಬಿಟ್ರೆ ನಾವು ನೆಮ್ಮದಿಯಾಗಿರ್ತೀರ, ನನ್ನ ಮಗಳಾರು ನೆಮ್ಮದಿಯಾಗಿರ್ತಾಳೆ ಕಣ್ ಬಿಕ್ತಮ್ಮ. ನನ್ನ ಅಳಿ ಮೈಗೂ ನನ್ನ ಮಗಳಿಗೂ ನಮ್ಮನ್ನೇ ಸಾಕೋದಾದ್ರೆ ಅವ್ರು ಯಾವಾಗ ಜೀವನ ಸಾಕೋದು? ನನಗಂತೂ ಬ್ಯಾಡವೇ ಬೇಡ ಜೀವನ ಅನ್ಸ್ಬಿಟ್ಟದೆ.
ಆಯ್ತು ಸುಮ್ಕಿರಿ ಬಿತ್ತಮ್ಮ, ಏನಾರು ಒಂದು ಮಾಡಕ್ಕಾಯ್ತದೆ, ತಲೆ ಕೆಡ್ಸ್ಕೊಬೇಡಿ ಬಿತ್ತಮ್ಮ. ಸುಮ್ಮನೆ ಏನಾರೇ ದೇವರು ಊಟ ಶಿವ ಹುಲ್ಲನ್ನ ಕೊಡ್ದಂಗೆ ಸಾಯ್ಸಕ್ಕಿಲ್ಲ. ಏನಾರು ಒಂದು ವ್ಯವಸ್ಥೆ ಮಾಡಕ್ಕಾಯ್ತದೆ, ನೀವು ಯತ್ನೆ ಮಾಡಕ್ ಹೋಗ್ಬೇಡಿ. ನೀವು ಯಾವ್ದು ಹೆಂಗಾರೆ ಅಲ್ಲಿ ನೀವು ಯತ್ನೆ ಮಾಡಿ ಮಾಡಿ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಸರ್ ಬಂದದ ಬಿತ್ತಮ್ಮ. ಸುಮ್ಮನಿರಿ ನೀವು.
ಏನೋ ಕಾಣೆ ಕಣ್ ಬಿಕ್ತಮ್ಮ, ಏನೋ ಕಾಣೆ. ಅದೇನು ಮಾಡಬೇಕು ಅಂತ ಸಟ್ಟಿಗೂ ತಿಳಿಯಕ್ಕಿಲ್ಲ ಕಣ್ ಬಿಕ್ತಮ್ಮ ನನಗೆ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ ನನಗೆ.
ಆಯ್ತು ಸುಮ್ಮನಿರಿ, ದೇವರು ಭಗವಂತ ಎಲ್ಲಾನು ಒಳ್ಳೇದು ಮಾಡ್ತಾನೆ ಕಣ್ ಬಿತ್ತಮ್ಮ. ಹೊಸಿ ತಾಳ್ಮೆ ತಗೋಬೇಕು ಅಷ್ಟೇ.
ಏನು ತಾಳ್ಮೆ ತಗೊಳ್ಳೋದು ಏನೋ ಕಾಣೆ ಕಣ್ ಬಿಕ್ತಮ್ಮ, ಏನು ತಾಳ್ಮೆ ತಗೊಳ್ಳೋದು ಏನೋ.
ಆಯ್ತು ಸುಮ್ಕಿರಿ ಬಿತ್ತಮ್ಮ, ಏನು ಹಾಕಿಲ್ಲ, ಎಲ್ಲ ಒಳ್ಳೇದಾಯ್ತದೆ. ಸುಮ್ನಿರಿ ಈಗ ಹೋಗಿ ಅದೇನು ನೋಡಾಗಿ. ಲೋ ಮಗ, ಏನ್ಲ ಇದು ಇವನ್ ಕತೆ, ಏನ್ ಮಾಡಿದಾನಂತ್ಲ? ಏನೋ ಮಾಡ್ಬಾರ್ದು ಕೆಲಸ ಮಾಡಿರೋದಕ್ಕೆ ಯಾರೋ ಕಾಲ್ ಕತ್ತರ್ಸಕರೆಕಲ್ಲ. ಆ ಕಾಲ್ ನೋಡ್ರೆ ಗೊತ್ತಾಕಿಲ್ವಾ? ಆಕ್ಸಿಡೆಂಟ್ ಆಗ್ಬಿಟ್ರೆ ಒಂದೇ ಒಂದು ಕಾಲು ಅಲ್ಟಿಗೆ ಹೋದದ ಹೇಳು? ಹೋದ್ರೆ ಎರಡು ಕಾಲು ಹೋಗ್ಬೇಕಾಗಿತ್ತು. ಯಾರೋ ಹೊಡ್ದಾಕವ್ರೆಕಂತ ಮಾಡು ಕಾಲ ಕತ್ತರ್ಸಕವ್ರೆಕನ.
ಅಯ್ಯೋ, ನನಗೇನು ಗೊತ್ತಾಯ್ಕಿಲ್ವವ ಆ ಕೆಲಸನೇ ಆಗಿರೋದು. ಅದು ಯಾವ ಎಣ್ಣೆಗಳ ಚುಡಾಯ್ಸಕ್ಕೆ ಹೋಗ್ಬಿಟ್ಟು ಕತ್ತಲು ಸುಸ್ಕ ಬಂದಿದ್ದಾನೆ ಯಾರು ಗೊತ್ತು. ಅದಕ್ಕೆ ಸುಮ್ಮನೆ ಅವ್ರ ಮುಂದ್ಗಡೆ ಹೇಳಿದ್ರೆ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ನಾನು ಏನು ಅಲ್ಲೂ ಅಷ್ಟೇ ಏನು ಕೆಡ್ಕಕ್ಕೆ ಹೋಗ್ಲಿಲ್ಲ. ಅತ್ತಾಗೆ ಆಕ್ಸಿಡೆಂಟ್ ಅದೇನೋ ರೈಲ್ಗೆ ಕಾಲು ಕೊಟ್ಬಿಟ್ಟೆ, ತಲೆ ಕೊಡಕ್ಕೆ ಹೋಗಿ ಅಂತಂದ. ಅಂದ್ರೆ ಅನ್ಕೊಳ್ಳಿ ಅನ್ಕೊಂಡು ನಾನು ಸುಮ್ಮನೆ ಅದೇ. ನಂಗೇನು ಗೊತ್ತಾಯ್ಕಿಲ್ವಾ? ಈಗ ಒಂದೇ ಒಂದು ಕಾಲು ಅದು ಏನು ಬೆಳ್ಳೋಗಿದಾವ, ಅಸ್ತ ಹೋಗಿದ್ದದ ಹೋಗೋದೆ ಕನೋನಕ್ಕೆ ಬಡ್ಡೆ ಬೆಕ್ಕೆಗೆ ಹೋಗೋದೆ ಹಂಗೆ ಕಟ್ಟಾಯ್ತಿತ್ತಾವ.
ಯಾಕನಪ್ಪ, ಅಯ್ಯೋ ದೇವ ಭಗವಂತ, ನೋಡಿದ್ರೆ ಎದುರು ಕಾಯ್ತದಲ್ಲ ಮಗ ಅವ್ನ ಬಾಯಲ್ಲಿ ಮುನ್ನಾಕ. ಅವ್ವ ಅವ್ವ ಅವ್ವ, ಅಯ್ಯೋ ಹೆಂಗ್ಲ ಮಾಡೋದು ಈಗ ಮಗ, ಹೆಂಗ್ ಮಾಡೋದು?
ನೋಡೋಕ್ಕಾಯ್ತದೆ ಬಿಡವ, ಇನ್ನೇನು ಮಾಡಿ? ಏನಾದ್ರು ಒಂದು ವ್ಯವಸ್ಥೆ ಮಾಡೋಕ್ಕಾಯ್ತದೆ. ಅಂಗವಿಕಲರಿಗೆ ಏನಾದ್ರು ಲೋನು ಫ್ರೀಯಾಗಿ ಸಬ್ಸಿಡಿ ಎಲ್ಲ ಕೊಡ್ತಾರೆ. ಯಾವ್ದಾರು ಒಂದು ಅಂಗಡಿ ಗಿಂಗಡಿ ಮೇಲೆ ಕುಣ್ಸೋದು, ಇನ್ನೇನು ಮಾಡಿ? ಆಮೇಲೆ ಹಂಗನು ಹೆಂಗಾರು ಮಾಡಿ ಒಂದು ಲೋನ್ ಗೀನ್ ಮಾಡಿಸ್ಕೊಂಡು ಹೆಂಗೋ ಹೊತ್ತಾಗ ಮಾಡ್ಕೊ ಹೋಲಿ, ಇನ್ನೇನು ಮಾಡೋಕ್ಕಾದದು? ಇವ್ನು ಮಾಡ್ಕೊಂಡಿರೋ ಕಚಡ ಕೆಲಸಕ್ಕೆ ಯಾರನ್ನೋ ಚುಡಾಯ್ಸಕ್ಕೆ ಹೋಗ್ಬಿಟ್ಟು ಕತ್ತರ್ಸಾಕಿರೋದಕ್ಕೆ ನಾಕು ಇವನೇ ನ್ಯಾಯ ಬುದ್ಧಿ ಕಲ್ತಿದ್ದಾನ. ಅದನ್ನ ಹೇಳಿದ್ರೆ ಈಗ ಗಾಯತ್ರಿನವ್ರು ಅವನು ಬೇಜಾರು ಮಾಡ್ಕೊತಾರೆ. ಯಾಕೆ ಮಾತೆಲ್ಲ ಮಾತಾಡ್ಬಿಟ್ಟು ಅವ್ರಿಗೆ ಬೇಜಾರು ಮಾಡಬೇಕು? ಅವ್ರದ್ದೇನಾದ್ರು ತಪ್ಪಿದ್ದದ? ಅದಕ್ಕೆ ಸುಮ್ಮನೆ ಅದೇ ನಾನು ಏನು ಮಾತಾಡ್ದಾನೆ.
ಅಯ್ಯೋ ಯಾಕೆ ಮಾತಾಡಿ ಸುಮ್ಕಿಲ್ಲ ಮಗ, ಕಷ್ಟ ಅನ್ನೋದು ಎಲ್ಲರಿಗೂ ಹೆಚ್ಚೆಯ. ಸುಮ್ಮನಿರು, ಏನು ಮಾತಾಡಕ್ ಹೋಗ್ಬೇಡಕಲ್ಲ ಮಗ, ಏನು ಮಾತಾಡಕ್ ಹೋಗ್ಬೇಡ. ನೀನು ಸುಮ್ಮನಿರು, ನಡಿ, ಅದೇನು ನೋಡಕ್ಕಾಯ್ತದೆ. ಹ್ಞೂ ಪಾಪ ಅತ್ತಾಗೆ ಅವ್ರ ತಾನೇ ಅತ್ತಾಗೆ ಅಂತ ಸತ್ತರು. ಗಾಯತ್ರಿ ಅವ್ವ ನೋಡಿದ್ರೆ ಹೊಟ್ಟೆ ಉರಿತದೆ. ಅವ್ರ ಅವ್ವ ಪಾಪ ಹೆಂಗೋ ಬಾಡಿಗೆ ಮನೆ ಮಾಡ್ಕೊ ಹೋಗೋದ ಅನ್ಕೊಂಡು ನೆಮ್ಮದಿಯಾಗಿರ್ಬೋದು ಅನ್ಕೊಂಡಿತ್ತು. ಅಷ್ಟೊತ್ತಿಗೆ ನನ್ನ ಮಗ ಹಿಂಗೆ ತಂದು ತೊಡಗ್ಸಿದ್ನಲ್ಲ, ಇನ್ನೆಲ್ಲಿ ನೆಮ್ಮದಿಯಾಗಿರಕ್ಕಾದ ಅವ್ರ ತಾನೇ.
ಅಯ್ಯೋ, ಏನು ನೆಮ್ಮದಿಯೋ ಏನೋ ಕಾಣಕಂತ ಹೋಗು. ಇಂಥ ಮಕ್ಳೆತ್ತ ಮೇಲೆ ಸಿಗ್ತದೆ ನೆಮ್ಮದಿ, ಕಾಯ್ಕೊಂಡು ಕೂತ್ಕೊಳ್ಳೋದೆಯೇ. ಅದೇನು ಬುದ್ಧಿ ಕಲ್ತಿದಾವೋ ಏನೋ. ಒಂಚೂರು ನ್ಯಾಯ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ತದ ಮೇಲೆ ಇವೆ ಮುನ್ಸುಕುಲ ಹಾಕವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.